ರಾಯಚೂರು ಜಿಲ್ಲೆಯ ಯಾಪಲದಿನ್ನಿ ಗ್ರಾಮದ ಎಪಿಜೆ ಅಬ್ದುಲ್ ಕಲಾಂ ಸಮಾಜ ಸೇವಾ ಸಂಸ್ಥೆಯ 14ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ 9ನೇ ವರ್ಷದ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇಂದು ಆಯೋಜನೆ ಮಾಡಲಾಗಿತ್ತು. ರಾಯಚೂರಿನ ರಂಗಮಂದಿರದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರಿತು.
ಕನ್ನಡ ಮಾಧ್ಯಮ 20 ಪ್ರಶಸ್ತಿಯಿಂದ ಈ ಒಂದು ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ.
ಇದೇ ವೇಳೆ TV5 Kannada ವಾಹಿನಿಯ ಪ್ರಧಾನ ಸಂಪಾದಕರಾದ ರಮಾಕಾಂತ್ ಎಎಸ್ ಅವರಿಗೆ ಕಲಾಂ ಅತ್ಯುನ್ನತ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಅದೇ ರೀತಿ ವನ್ಯಜೀವಿ ಕ್ಷೇತ್ರದಲ್ಲಿ ಅದ್ಭುತ ಸಾಧನೆಯನ್ನು ಮಾಡಿರ್ತಕ್ಕಂಥ ಶ್ರೀ ರೀನಾ ಫಿಲಿಪ್ಸ್ ಸಹ ಈ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಬೇಕು.
ಈ ವೇಳೆ ಮಾತನಾಡಿದ ರಮಾಕಾಂತ್ ರವರು, ಗಡಿ ಜಿಲ್ಲೆಯಲ್ಲಿ ಕಲಾಂ ಸಂಸ್ಥೆ ಹೆಸರಿನಲ್ಲಿ ಮಾಡ್ತಿರುವ ಈ ಸಾಮಾಜಿಕ ಕಾರ್ಯ ಶ್ಲಾಘನೀಯ.
2 ದಿನದಿಂದ ಬೆಂಗಳೂರಿನಿಂದ ಬಂದು ಇಲ್ಲಿರ್ತಕ್ಕಂಥ ಎಲ್ಲಾ ಪರಿಸರವನ್ನು ನೋಡಿ ಬಹಳ ಕಡೆ
ಸಮಾಜ ಸೇವೆ ಮಾಡೋದಕ್ಕೆ ಶ್ರೀಮಂತರೇ ಆಗಬೇಕು ಅಥವಾ ಹಣ ಇರಬೇಕು ಅಂತೇನಿಲ್ಲ, ಮಾಡುವ ಇಚ್ಛೆ ಇದ್ರೆ ಸಾಕು.
ಅವರು ಸಹ ಈ ಒಂದು 3 ಜನ ಎಪಿಜೆ ಈ ವರ್ಷದ ಎಪಿಜೆ ಅಬ್ದುಲ್ ಕಲಾಂ ಅತ್ಯುತ್ತಮ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು.
ಆ ನಿಟ್ಟಿನಲ್ಲಿ ಸಾಗುತ್ತಿರುವ ಯಾಪಲದಿನ್ನಿಯ ನರಸಿಂಹಲು ಹಾಗೂ ಅವರ ತಂಡಕ್ಕೆ ನನ್ನ ಅಭಿನಂದನೆಗಳು.
ದಯವಿಟ್ಟು ಸಂಸ್ಥೆಯ ಎಲ್ಲಾ ಸದಸ್ಯರು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು.
ಡಾಕ್ಟರ್ ಕಲಾಂ ಸಂಸ್ಥೆಯ ಮುಂದಿನ ಅಭಿವೃದ್ಧಿಗೆ ನನ್ನ ಸಹಕಾರ ಇದ್ದೇ ಇರುತ್ತೆ ಅಂತ ಕಲಾಂ ತಂಡಕ್ಕೆ ಭರವಸೆ ಕೊಟ್ಟರು. ಕಾರ್ಯಕ್ರಮದಲ್ಲಿ ಜ್ಞಾನಾನಂದ ಸ್ವಾಮೀಜಿ, ಸ್ಮಿತಾ ಅಕ್ಕ, ಶಾರದಾ ಅಕ್ಕ, ಸಿಪಿಐ ಉಮೇಶ್ ಕಾಂಬ್ಳೆ, ಕಲಾ ಸಂಸ್ಥೆಯ ಅಧ್ಯಕ್ಷ ವಿಶ್ವನಾಥ್ ರೆಡ್ಡಿ, ಉಪಾಧ್ಯಕ್ಷ ತಿರುಮಲ ರೆಡ್ಡಿ, ಆರೋಗ್ಯ ಇಲಾಖೆಯ ನಂದಿತಾ, ರವಿ ಗೋನಾಳ್, ಖಾಸಗಿ ಶಾಲಾ ಶಿಕ್ಷಕರ ಒಕ್ಕೂಟದ ಅಧ್ಯಕ್ಷ ಯಾಪಲದಿನ್ನಿಯ ಹಿರಿಯ ಮುಖಂಡರಾದಂತಹ ರಾಜಶೇಖರಪ್ಪ ಸಾಹುಕಾರ್, ಸದಸ್ಯರಾದಂತಹ ಮನ್ಸೂರ್ ಹಾಗೂ ಇತರರು ಭಾಗಿಯಾಗಿದ್ದರು.
ಶ್ರೀ ರಮಾಕಾಂತ್ ಎಸ್ ಪತ್ರಿಕೋದ್ಯಮ ವಿಭಾಗದಲ್ಲಿ ಅತ್ಯುತ್ತಮ ಬ್ಯುಸಿ ಶೆಡ್ಯೂಲ್ ನಡುವೆ ಕೂಡ ಬೆಂಗಳೂರಿಂದ ನಿನ್ನೆ ಟ್ರೈನಲ್ಲಿ ಬಂದು ಈ ಒಂದು ರಾಯಚೂರಿಗೆ ಬಂದು ಈ ಒಂದು ಅಬ್ದುಲ್ ಕಲಾಂ ಪ್ರಶಸ್ತಿಯನ್ನ ಸ್ವೀಕರಿಸೋದಕ್ಕೆ ಬಂದಿರೋದಕ್ಕೆ ನಮಗೆಲ್ಲ ಹೆಮ್ಮೆ ಆಗಿದೆ. ಅವರ ಈ ಒಂದು ಪತ್ರಿಕೋದ್ಯಮದ ಇದೇ ರೀತಿ ಸೇವೆ ಅದ್ಭುತವಾಗಿ ಮುಂದುವರಿಲಿ ಅಂತ ಹೇಳಿ ಅವರಿಗೆ ಸಂಸ್ಥೆಯ ಕಡೆಯಿಂದ ಅತ್ಯುತ್ತಮ ಪ್ರಶಸ್ತಿಯನ್ನ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ಶ್ರೀ ರೀನಾ ಫಿಲಿಪ್ಸ್ ವನ್ಯಜೀವಿ ವಿಭಾಗದಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸಿ ಈ ಒಂದು ಪ್ರಶಸ್ತಿಗೆ ಬೆಂಗಳೂರಿಂದ ಈ ನಮ್ಮ ಕಾರ್ಯಕ್ರಮಕ್ಕೆ ಪ್ರಶಸ್ತಿ ಪುರಸ್ಕೃತರು ಹೌದು ಹಾಗೂ ಮುಖ್ಯ ಅತಿಥಿಗಳಾಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಮನ್ಸೂರ್ ಇವರು ಬಂದು ಅವರಿಗೆ ಸ್ವಾಗತ ಸನ್ಮಾನವನ್ನು ಮಾಡ್ಬೇಕಂತ ಕೇಳ್ಕೊಂತೀವಿ. ಶ್ರೀ ಭೀಮರಾವ್ ದೇಶಪಾಂಡೆ ಹಿಂದೂ ಸೇವಾ ಪ್ರತಿಷ್ಠಾನ ಇವರಿಗೆ ತಾಯಪ್ಪ ಸರ್ ಅವರು ಸನ್ಮಾನ ಮಾಡ್ಬೇಕಾಗಿ ಕೇಳ್ಕೊಂತೀವಿ.
ಹಾಗೇನೆ ಕರ್ನಾಟಕ ಪಬ್ಲಿಕ್ ಶಾಲೆ ಯಾಪಲ್ ದಿನ್ನಿ ಪರಿಸರ ಕ್ಷೇತ್ರದಲ್ಲಿ ಅದ್ಭುತ ಮಕ್ಕಳ ಶಿಕ್ಷಣಕ್ಕೆ ಅದ್ಭುತ ಪರಿಸರವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಕರ್ನಾಟಕ ಪಬ್ಲಿಕ್ ಶಾಲೆ ಯಾಪಲ್ ದಿನ್ನಿಯನ್ನು ಸಹ ಈ ಒಂದು ಉತ್ತಮ ಪರಿಸರ ಶಾಲಾ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಆ ಶಾಲೆಯ ಮುಖ್ಯ ಗುರುಗಳು, ಸಿಬ್ಬಂದಿ ವರ್ಗದವರು, ಹಾಗೇನೆ ಆ ಶಾಲೆಯಿಂದ ಸುಮಾರು 20ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ಆಗಮಿಸಿದರೆ ದಯವಿಟ್ಟು ಆ ಮುಖ್ಯ ಗುರುಗಳ ಜೊತೆ ಆ ವಿದ್ಯಾರ್ಥಿಗಳು ಆ ಪ್ರಶಸ್ತಿಯಲ್ಲಿ ಭಾಗವಹಿಸಬೇಕು. ದಯವಿಟ್ಟು ಮುಂದಿನ ರಾಜ್ಯ ಉತ್ತಮ ಪರಿಸರ ಶಾಲಾ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು. ಹಾಗೇನೆ ಕರ್ನಾಟಕ ಪಬ್ಲಿಕ್ ಶಾಲೆ ಆಪಲ್ ದಿನ್ನಿ ಪರಿಸರ ಕ್ಷೇತ್ರದಲ್ಲಿ ಅದ್ಭುತ ಮಕ್ಕಳ ಶಿಕ್ಷಣಕ್ಕೆ ಅದ್ಭುತ ಪರಿಸರವನ್ನು ನಿರ್ಮಾಣ ಮಾಡಿರ್ತಕ್ಕಂಥ
ರಾಯಚೂರಿನ ಜನ.